ಗೈಸ್, ನಾವು ಇವತ್ತು badra dam ಹತ್ರ ಬಂದಿದ್ದೀವಿ. ಪರ್ಮಿಷನ್ ಸಿಕ್ಕಿರಲಿಲ್ಲ, ಕೊನೆಗೂ ಪರ್ಮಿಷನ್ ಸಿಕ್ಕಿದ್ದು ಸನ್ಸೆಟ್ ಆಗ್ತಿರೋದು. ವ್ಯೂ ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಫೇಸ ನನಗೆ ಕಾಣಿಸ್ತಿಲ್ಲ. ಹಾಂ ನೋಡಿ, ಇವಾಗ ಕಾಣಿಸ್ತಾ ಇದೆಲ್ಲ ಬ್ಯಾಕ್ ವಾಟ್ರು. ಇದೇ ನೋಡಿ ಡ್ಯಾಮು, ನಾಲ್ಕು ಗೇಟ್ ಇದೆ. ನಮ್ಮ ಹೀರೋ ನೋಡಿ, ನಾವು ಬಂದಿರೋ ಬ್ರಿಡ್ಜು ಅಲ್ಲಿದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಇದು ಬಂದು ಬ್ಯಾಕ್ ವಾಟ್ರು, ಅದು ಹೋಗುವಂಥ ನೀರು. ಇಲ್ಲೆಲ್ಲ ನೋಡಿ ನಾಳೆ ನೀರು ಪಾಸಿಂಗ್ ಎಲ್ಲ ಇಲ್ಲಿ ಮಾಡಿದ್ದಾರೆ ವ್ಯವಸ್ಥೆನ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಕೆಳಗಡೆ ಅದು.
ನಾಳೆ ನೀರು ಹೋಗೋದು.
ಹಾಂ, ಇದು ಒಂದು ನಾಲೆ ನೀರು ಬಿಟ್ಟಿದ್ರು, ಇವಾಗ ಕ್ಲೋಸ್ ಆಗಿದೆ. ಅದ್ಭುತವಾಗಿದೆ ನೋಡಿ ಸ್ಥಳ, ಪ್ಲೇಸ್.
ಏ ಅಲ್ಲೊಂದು ಎಲ್ಲ ನೀರು ನೆಗಿತೈತಲ್ಲ ಅಲ್ಲಿ.
ಅಲ್ಲಿ ಬಿಡಲ್ಲ, ನಾಲೆ ಬಿಟ್ಟಿರೋದು ಅದು ನೀರು.
ಅದೇ ನಾಳೆ ಬಿಟ್ಟಿರೋದು ನೀರು.
ಇಲ್ಲಿ ನಾ ಈ ಕಡೆ ನಾಲೆಗೆ ಈ ಕಡೆ ಡಿವೈಡ್ ಮಾಡಿ ಬಿಟ್ಟಿದ್ದಾರೆ. ಹರಿಯೋದು ಅಲ್ಲಿ ಬಗ್ ನೋಡಕ್ಕೆ ಹೋಗ್ಬಿಡಿ, ಮಕ್ಳ ನೋಡ್ಕೊಳ್ಳಿ ನೀವು ಹೆಂಗಾರಾಗಲಿ.
ಏ ಸೈಡ್ಗೆ ಹೋಗ್ಬಿಡಿ ಕರ್ರ, ಬಾರ ಜೀವನ.
ಮತ್ತಿಲ್ಲಿ ವೈರು ಪೈರು ತುಣಿದವು ಜೋಪಾನ.
ಅಲ್ಲೆಲ್ಲ ಕರೆಂಟ್ ಇದೆ ಮಾಡೋದು ಅಲ್ಲಿ.
ಕರೆಂಟ್ ಅಲ್ಲಿ ಕೆಳಗಡೆ ಎಲ್ಲ ಇರಬೇಕು.
ಅಲ್ಲಿ ನೀರು ಬಿಡ್ತಾರಲ್ಲ, ಅಲ್ಲೇ ಇರ್ಬೇಕಾರೆ ಕರೆಂಟು.
ಇವು ಗೇಟ್ ಎತ್ತದು, ಇವು ಅನನನ ಡ್ಯಾಮ್ ಗೇಟ್ಗಳೆತ್ತದು.
ಯಾವ ಥರ ಮಾಡೋದು ಮರಿದು.
ಹ್ಞೂ ನೋಡಿ ಹೆಂಗಿದೆ ಡ್ಯಾಮು. ಇಲ್ಲಿ ಮೇಲೆ ಬಂದಿದೆ ನೋಡಿ. ಇವೆಲ್ಲ ಪ್ರತಿಯೊಂದು ಗೇಟ್ನ ಎತ್ತೋಕ್ಕೆ ಮಾಡಿರುವಂಥ ವ್ಯವಸ್ಥೆ ಇದು ನೋಡಿ. ಇದು ರೈಲ್ವೆ ಟ್ರ್ಯಾಕ್ ಟೈಪ್ ಮಾಡಿದ್ದಾರೆ. ಇದು ಮುಂದೆ ಮುಂದೆ ಹೋಗ್ತಾ ಓಪನ್ ಮಾಡೋದು.
ಆ ಕಡೆ ಬರ್ಬೋದು ಅಂದ್ರಲ್ಲ, ಅಲ್ಲೇ ಐತಲ್ಲ ಅದಕ್ಕೆ.
ಹಾಂ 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 ಹಾಂ
ಇಲ್ಲಂತ ಮ್ಯಾಲ್
ನೋಡಿ ಯಾವ ರೀತಿ ಇದೆ,
ಇಲ್ಲೆಲ್ಲ ಭಯ ಆಗುತ್ತೆ ಅಂತ ಶಪ ಮ್ಯಾಲೆ ಅದೆಲ್ಲ ನೀವು
ಜೀವನದಲ್ಲಿ ಯಾವುದು ಹಂಗೆ ಸಿಗಲ್ಲ ನೋಡಕ್ಕೆ,
ಸಮುದ್ರ ನೋಡ್ದಂಗೆ ಕಾಣಿಸ್ತಾ ಇದೆ ಇಲ್ಲಿ
ಭಯ ಭಯ ಆಗುತ್ತೆ.
ಆಯ್ತಾ ಅಕ್ಕ?
ಬ್ಯಾಕ್ ವಾಟ್ರ್.
ಇದಕ್ಕಾಗಿ ಇನ್ನೂರು
ಬರ್ರೆ
ಅಲ್ಲಿ ಕೂಗಾಕ್ತಾರೆ, ಬನ್ನಿ ಮುಂದೆ ಹೋಗೋಣ.
ಇಷ್ಟು ನೀರನ್ನ ಕಟ್ಟಿ ನಿಲ್ಸಾರಲ್ಲ ನೋಡಿ, ಸಮುದ್ರದ ದ್ವೀಪ ನೋಡ್ತೀರಾ? ಇದೇ ದ್ವೀಪ ನೋಡಿ.
ನೋಡಿ ಯಾವ ರೀತಿ ಇದೆ ಡ್ಯಾಮ್ ಎಲ್ಲ. ಇದು ಮೇಯ್ನು ಇಲ್ಲಿದು ನೀರು ಬಿಡುವಾಗ ಹೋಗುವಂಥ ಪ್ಲೇಸ್ ಇದೆ. ಇದು ಏನು ಕಾಣಿಸ್ತಾ ಇದೆ ನೋಡಿ, ಅದು ಈ ಬ್ರಿಡ್ಜು
ಹೊಳೆ, ಅದು ಮೇನ್ ಹೊಳೆ.
ಹೊಳೆ. ಹಾಂ, ಮೇಯ್ನ್ ಹೊಳೆನೇ ಅದು, ಭದ್ರಾ ನದಿಯ ಮುನ್ನೀರು. ಅಂದರೆ ಇಲ್ಲಿದು ಸ್ಟಾಕ್ನ ಬಿಡ್ತಾರಲ್ಲ, ಆ ನೀರು ಹೋಗುವಂಥ ಪ್ಲೇಸು ಅದು ನೋಡಿ. ಪ್ರತಿಯೊಂದಕ್ಕೂ ಗೇಟ್ ಮಾಡಿದ್ದಾರೆ. ಅದು ಮೇಯ್ನ್ ಗೇಟು, ನಾಲೆ ನೀರು ಗೇಟ್ ಅದು. ಇಲ್ಲಿ ಮೇಯ್ನ್ ಗೇಟಿಂದ ಇಲ್ಲಿ ಮಾಡಿದ್ದಾರೆ.
ಏನು ಚೆನ್ನಾಗಿ ಕಾಣುತ್ತೆ ಮರ ಅದು, ಎಷ್ಟು ಹೈಟ್ ಐತೆ. ಓ ಇಲ್ಲಿ ಕಣ ಕರೆಂಟು, ಇಲ್ಲಿ ಕರೆಂಟು ಉತ್ಪತ್ತಿ.
ಹಾಂ ಹಾಂ ನೋಡಿ ಕರೆಂಟು ಇದೆ, ನಾವು ನೋಡಿದ್ದಾಗ ನಾಲೆ ನೀರು ಅಂದಲ್ಲ ನೋಡಿ, ಕರೆಂಟ್ ಉತ್ಪತ್ತಿ ಮಾಡೋದು ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಇದು ಯಾವಾಗಲೂ ರನ್ನಿಂಗಲ್ಲೇ ಇರುತ್ತೆ. ಇಲ್ಲಿ ನಾಲೆ ನೀರು ಓಪನ್ ಆಗಿ ಕರೆಂಟ್ ಉತ್ಪತ್ತಿ ಮಾಡೋದು ಇಲ್ಲೇ. ಇಲ್ಲೆಲ್ಲ ನೋಡಿ ಕರೆಂಟ್ ಸ್ಥಾವರಗಳೆಲ್ಲ ಇದೆ. ಶಿವಮೊಗ್ಗ ಇದಕ್ಕೆಲ್ಲ ಕರೆಂಟ್ ಹೋಗುವಂಥ ವ್ಯವಸ್ಥೆ ಇಲ್ಲಿಂದಲೇ ಆಗ್ತಿರೋದು ನೋಡ್ಕೋಬೋದು. ಇದೇನು ಬಿಲ್ಡಿಂಗ್ ಕಾಣುತ್ತೆ, ಇದ್ರ ಒಳಗಡೆ ನಡೀತಾರೆ. ನಾವು ಫಸ್ಟ್ ಬಂದು ಇಲ್ಲಿ ತನಕ ಬಂದ್ವಿ. ಇಲ್ಲಿ ಯಾವುದೇ ರೀತಿ ನಮ್ಗೆ ಒಳಗಡೆ ಅವಕಾಶ ಕೊಡಲಿಲ್ಲ, ಪರ್ಮಿಷನ್ ಲೆಟ್ರ್ ಬೇಕಂದರು. ಅದಾದಮೇಲೆ ಬಂದಿದ್ದೀವಿ.
ನೋಡಿ, ಅಲ್ಲೊಂದು ಅಲ್ಲೊಂದು ದ್ವೀಪ ಇದೆ, ಅಲ್ಲೊಂದು ದ್ವೀಪ ಇದೆ. ಅಂದರೆ ಮಧ್ಯ ಮಧ್ಯ ಸುತ್ತ ನೀರಿದ್ದು ಮಧ್ಯದಲ್ಲಿ ಭೂಮಿ ಇರುತ್ತಲ್ಲ ಆ ಜಾಗ
ಫೋಟೋ ಹೊಡಿ, ಫೋಟೋ ಹೊಡಿ, ಎಲ್ಲರನ್ನೂ ಸೇರ್ಸಿ ಹೊಡಿ ಬೇಗ.
ಇದೆ ನೋಡಿ. ನಾಲ್ಕು ಗೇಟ್ಗಳು ಓಪನ್ ಮಾಡುವಂಥ ಸ್ಥಳ. ಗೇಟ್ ಇರೋದು ಇಲ್ಲೇನೆ ನೋಡಿ. ಒಂದೊಂದು ಗೇಟ್ ಅದು ಮೇಲೆ ಟಾಪ್ ಬ್ರಿಡ್ಜು ಅಲ್ಲಿದೆ, ಹಂಗಿದೆ. ಅದ್ರ ಮೇಲೆ ಹೋಗೋಕ್ಕೆ ಪರ್ಮಿಷನ್ ಇಲ್ಲ. ಅದೇನಾದರೂ ಅಧಿಕಾರಿಗಳು ಬಂದವ್ರು ಮಾತ್ರ ವ್ಯೂಗೆ ಬಾಗಿನ ಬಿಡೋದು ಈ ರೀತಿ ಇದಕ್ಕೆ ಮಾಡ್ತಾರೆ. ಇದು ನೋಡಿ ಸಖತ್ತಾಗಿದೆ Bhadra dam. Back water ನೋಡಿ ಎಷ್ಟಿದೆ ಅಂತ, ಸಿಕ್ ಸಖತ್ ಡೀಪ್ ಇದೆ.
ಆಗಲ್ಲ. ಆ ಯಾರಿಗೋ ತಗ್ಸಿದ್ದೆ ನಾನು.
ಇದು ಭದ್ರಾ ಜಲಾಶಯ. ಇದೆಲ್ಲ ಫುಲ್ ಬ್ಯಾಕ್ ವಾಟ್ರು. ಎಷ್ಟು ನೀರಿದೆ ನೋಡಿ, ಬರೀ ಇಷ್ಟು ಕಿಕ್ಕಿರಿದ ಜಾಗದಲ್ಲಿ ಬರೀ ಇಷ್ಟು ಸ್ಪೇಸ್ ಇರೋದು. ಇದರಲ್ಲಿ ಫುಲ್ ಎಲ್ಲ ತಡೆ ಹಿಡಿದಿರ್ತಾರೆ ನೀರನ್ನ. ಅಲ್ಲೊಂದು ಐಸ್ಲ್ಯಾಂಡ್ ಇದೆ ನೋಡಿ.
ನೋಡಲ್ಲಿ ಮಿಂಚ್ ಬರ್ತಿದೆ, ಹಂಗೆ ನೋಡ್ತಾನೆ ಇರಿ. ಮಿಂಚ್ ಬರ್ತಿದೆ ನೋಡಿದ್ರ ಹೆಂಗ್ ಬರ್ತಾ ಇದೆ.
ಇದು ನೋಡಿ ಫುಲ್ ಎಲ್ಲ ಬ್ಯಾಕ್ ವಾಟ್ರು. ಅಲ್ಲಿ ಒಂದು ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆ.
ಬೋಟಿಂಗ್ ವ್ಯವಸ್ಥೆ.
ಹಾಂ,
ಅದು
ಬನ್ನಿ ಬನ್ನಿ ಹೋಗೋಣ ಬನ್ನಿ.
ವಾವ್, ಅಮೇಝಿಂಗ್ ಲೈಟ್ ನೋಡಿ ಇವಾಗ ಆನ್ ಮಾಡಿದ್ರು. ಬ್ಯಾಕ್ ವಾಟ್ರಲ್ಲಿ ನೀರು ಹೆಂಗೆ ಓದಿತಿದೆ ನೋಡಿ ಇಲ್ಲಿ. ಎಷ್ಟು ಫೋರ್ಸ್ ಇದೆ ಅಂದರೆ ತೋರಿಸ್ತೀನಿ ನೋಡಿ. ಹಾಂ ಹಾಂ ಕೈ ಬಿಟ್ರೆ ಹೋಯ್ತು ಮೊಬೈಲು. ನೋಡಿ ನೀರು ರಭಸ ಎಷ್ಟು ಚೆನ್ನಾಗಿದೆ. ನಾಳೆಗೆ ನೀರು ಬಿಟ್ಟಿರುವಂಥದ್ದು ಇದು. ಏನು ಮಾಡೋದು, ಪರ್ಮಿಷನ್ ಕೊಡಲಿಲ್ಲ, ಫೋಟೋ ವೀಡಿಯೋ ಮಾಡಬೇಡಿ ಅಂತ. ಅದು ಕ್ಯಾಮ್ರಾ ತಂದಿದೆ, ಅದ್ರಲ್ಲಿ ಮಾಡಬೇಡಿ ಅಂದರು. ಮೊಬೈಲ್ ತೊಗೊಂಡು ಮೊಬೈಲಲ್ಲಿ ಮಾಡ್ತೀನಿ ಅಷ್ಟೇ. ಈಗ ನೋಡಿ ಹೆಂಗಿದೆ ವ್ಯೂ, ಸಖತ್ತಾಗಿದೆ ಲೈಟು. ಸುತ್ತ ಲೈಟ್ ಆನ್ ಮಾಡಿದ್ದಾರೆ. ಕರೆಂಟ್ ಉತ್ಪತ್ತಿ ಭದ್ರಾ, ಶಿವಮೊಗ್ಗಕ್ಕೆ ಕರೆಂಟ್ ಉತ್ಪತ್ತಿ ಆಗೋದು ಇಲ್ಲೇ. ಇವು ಚೆನ್ನಾಗಿದೆ ಅಲ್ವಾ ನೋಡಿ ಹೆಂಗಿದೆ ಅಲ್ಲಿ.